ಈಗ ನಮ್ಮ ಕನ್ನಡದ ಹೆಮ್ಮೆ, ಕನ್ನಡದ ಆಸ್ತಿ ನಮ್ಮ ಜಗ್ಗೇಶ್ ಸರ್ ಒಂದು ಗೌರವಾರ್ಪಣೆ ಶ್ರೀ ಅಶೋಕ್ ಸರ್ ಅವರಿಂದ. ಕನ್ನಡದಲ್ಲೂ ಕನ್ನಡವನ್ನೇ ಮೈಗೂಡಿಸಿಕೊಂಡಿರುವಂತ ನಮ್ಮ ಪ್ರೀತಿಯ ಜಗ್ಗೇಶ್ ಸರ್ಗೆ ಸನ್ಮಾನಿಸಿ ಗೌರವಿಸಲಾಗ್ತಾ ಇದೆ. ಜಗ್ಗೇಶ್ ಸರ್ ಮಾತನಾಡಬೇಕು ಅಂದ್ರೆ ಫಸ್ಟ್ ಬರೋ ಹೊರಡು ಅವ್ರ ಬಾಯಲ್ಲಿ ನನ್ನ ಉಸಿರಿನಲ್ಲಿ ಬೆರೆತಿರುವ ಕನ್ನಡ ಕಲಾಭಿಮಾನಿಗಳೇ ಅಂತ ಹೇಳಿ ಅವರ ವಾಯ್ಸಲ್ಲಿ ಬರುವಂಥದ್ದು. ಅಷ್ಟು ಕನ್ನಡವನ್ನ ಆರಾಧಿಸ್ತಾರೆ, ಗೌರವಿಸ್ತಾರೆ, ಪ್ರೀತಿಸ್ತಾರೆ, ಪೂಜಿಸ್ತಾರೆ ಕನ್ನಡವನ್ನ ನಮ್ಮ ಜಗ್ಗೇಶ್ ಸರ್. ಅಂಥ ಜಗ್ಗೇಶ್ ಸರ್ಗೆ ಅಭಿಮಾನಪೂರ್ವಕವಾದಂತಹ ಸನ್ಮಾನ ನಮ್ಮ ಶ್ರೀ R Ashok ಅವರಿಂದ.
ನವರಸ ನಾಯಕ ಜಗ್ಗೇಶ್ ಸರ್ ಅವರಿಂದ.
ನಿಮ್ಮೆಲ್ಲರನ್ನ ಉದ್ದೇಶಿಸಿ ನಮ್ಮ ಕನ್ನಡದ ಆಸ್ತಿ, ನಮ್ಮ ಪ್ರೀತಿಯ ಜಗ್ಗೇಶ್ ಸರ್, ಪ್ಲೀಸ್ ಸರ್.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ರಾಜ್ಯದ ವಿರೋಧ ಪಕ್ಷ ನಾಯಕರು, ಅದೆಲ್ಲದಕ್ಕಿಂತ ಹೆಚ್ಚಾಗಿ ನನಗೆ ಪ್ರೀತಿಯ ಅಣ್ಣ ಇದ್ದಾನೆ. ಬಟ್ ನಾನು ಸ್ವಲ್ಪ ದಿನದಿಂದ ಎಸ್ಕೇಪ್ ಆಗಿದ್ದೆ, ಅವ್ರಿಗೆ ಸಿಕ್ಕಿರಲಿಲ್ಲ. ಅವ್ರಿಗೆ ಒಂದು ಡೌಟ್ ಇತ್ತು, ಯಾಕೆ ನನ್ನ ಮಗ ಬರ್ತಾ ಇಲ್ವಲ್ಲ ಅಂತ. ಅದಕ್ಕೂ ಸ್ವಲ್ಪ ವೈಯಕ್ತಿಕ ಕಾರಣ, ನನಗೆ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗ್ಬಿಟ್ಟಿತ್ತು. ಎಲ್ ಫೋರ್ ಎಲ್ ಫೈವ್ ಅನ್ನೋದು ಏನೋ ಒಂದು ಪ್ರಾಬ್ಲಮ್ ಆಗಿ ಸ್ವಲ್ಪ ಅದು ಟ್ರೀಟ್ಮೆಂಟಲ್ಲಿದ್ದೆ ನಾನು. ಈಗ ಪರವಾಗಿಲ್ಲ. I should thank Omkar ಅಂತ ನಮ್ಮ ಯೋಗ ಪಟುಗಳು ಮತ್ತು ನನ್ನ ಸುಮಾರು ಯು ಎಸ್ಗೆಲ್ಲ ಹೋಗಿ ಟ್ರೀಟ್ಮೆಂಟ್ ತೊಗೊಂಬಂದೀನಿ. ಪರವಾಗಿಲ್ಲ, ಆರಾಮಾಗಿದ್ದೀನಿ. ಮಧ್ಯೆ ಹೇಳ್ಬಿಟ್ರೆ ಸ್ವಲ್ಪ ಏನಾಗೋಗ್ಬಿಡುತ್ತೆ, ದಿನ ನ್ಯೂಸಲ್ಲಿ ಬರೋಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ, ಏನೋ ಆಗೋಗ್ಬಿಟ್ಟಿದೆ ಅಪ್ಪನಿಗೆ ಅಂತ. ಅದಕ್ಕೆ ಭಯ ಬಿದ್ದು ಎಲ್ಲೂ ಸಿಕ್ಕಿಲ್ಲ, ಯಾರಿಗೂ ಹೇಳೋಕೆ ಹೋಗಿಲ್ಲ. ಈಗ ಆರಾಮಾಗಿದ್ದೀನಿ. ಈ ಒಂದು ವೇದಿಕೆ ಬಂದು ಭಾಳ ಅರ್ಥಪೂರ್ಣವಾದಂಥ ವೇದಿಕೆ. ಅಶೋಕ್ ಅವರು ಅವ್ರ ಬದುಕಲ್ಲಿ ತುಂಬ ಒಳ್ಳೊಳ್ಳೆ ಕೆಲಸ ಮಾಡ್ತಾರೆ. ನಾ ಯಾವಾಗೂ ಹೇಳಿವೆ ಅವ್ರಿಗೆ, ನೀವು ಮಾಡೋ ಕೆಲಸನ ಪಿ ಆರ್ ಮಾಡಿಸ್ಬೇಕು, ಒಳ್ಳೆ ಅತ್ಯುತ್ತಮವಾಗಿರುವಂಥವ್ರನ್ನ ಹಿಡಿದು ಜನತೆ ಗೊತ್ತಾಗಬೇಕು, ಇಲ್ಲಾಂದರೆ ಎಲ್ಲೋ ಮರೆಯಾಗಿ ಹೋಗ್ಬಿಡುತ್ತೆ ನೀವು ಮಾಡೋ ಒಳ್ಳೊಳ್ಳೆ ಕೆಲಸಗಳು. ಯಾಕಂದರೆ ವಿಶೇಷವಾಗಿ ಈ ರಾಜಕೀಯ ಕ್ಷೇತ್ರ ಹೇಗಿರುತ್ತೆ ಅಂದರೆ, ನಮ್ಮ ಹೃದಯದಿಂದ ನೂರು ಪರ್ಸೆಂಟ್ ಎಫರ್ಟ್ ಆಗಿ ಕೆಲಸ ಮಾಡಿದ್ರು ಕೂಡ ನಮ್ಮನ್ನು ಅಪ್ರಿಷಿಯೇಟ್ ಮಾಡೋದಕ್ಕಿಂತ ಎಲ್ಲೋ ಒಂದು ತಪ್ಪನ್ನು ಹುಡುಕ್ತಾ ಇರ್ತಾರೆ ದಿನ. ಆ ಒಂದು ತಪ್ಪು ಸಿಕ್ಬಿಟ್ರೆ ಸಾಕು, ನಮ್ಮ ತೊಂಬತ್ತೊಂಬತ್ತು ಕೆಲಸವನ್ನ ಮಣ್ಣುಪಾಲು ಮಾಡ್ಬಿಡ್ತಾರೆ. ಅಂಥ ಒಂದು ಡೇಂಜರ್ ಫೀಲ್ಡ್ ನಮ್ಮದು. ಅವ್ರು ಎಷ್ಟೆಷ್ಟೋ ಕೆಲಸ ಮಾಡಿದ್ದಾರೆ, ಅದು ನಾನು ಈ ವೇದಿಕೆಯಲ್ಲಿ ಹೇಳೋದು ಬೇಕಾಗಿಲ್ಲ, ಮಾಧ್ಯಮದ ಮಿತ್ರರ ಮುಖಾಂತರ ಎಲ್ರಿಗೂ ಗೊತ್ತಿದೆ. ಒಂದು ಕೆಲಸ ಮಾಡಿದ್ದಾರೆ, ಅದು ಇವತ್ತೂ ಕೂಡ ನನ್ನ ಹೃದಯದಲ್ಲಿ ಯಾವ ಥರ ಒಂದು ಭಾವ ಮೂಡಿದೆ ಅಂದರೆ, ಇವತ್ತು ಅವರು ತಂದೆಯಾಗಿ, ಇವತ್ತು ಅವರ ತಂದೆಗೆ ಒಂದು ಏನು ಹೇಳ್ತೀರಿ, ಒಂದು ಪ್ರೀತಿ ಸಲ್ಲಿಸುವಂಥ ಒಂದು ಕಾರ್ಯಕ್ರಮ ಮಾಡಿರ್ಬೋದು. ಆದರೆ ಕೊರೋನಾ ಟೈಮಲ್ಲಿ ಎಷ್ಟೋ ಜನ ತಂದೆ ತಾಯಿಗಳಿಗೆ ಇವರು ಮಗನಾಗಿ ನಿಂತು ಅವ್ರ ಋಣವನ್ನು ತೀರಿಸಿದ್ರು. ಅವರು ಮಕ್ಕಳು ಕೂಡ ಮಾಡಿರಲ್ಲ. ಎಂಥ ದೌರ್ಭಾಗ್ಯದ ಬದುಕು ಅಂದರೆ, ಆ ಒಂದು ಆ ಕಾಯಿಲೆ ಏನಿದೆ ಅಂದರೆ, ಅದು ಹತ್ರ ಹೋದರೆ ನಮ್ಗೆ ಬಂದ್ಬಿಡುತ್ತೆ, ಮುಟ್ಬಿಟ್ರೆ ಬಂದ್ಬಿಡುತ್ತೆ. ನಾವು ನೀವೆಲ್ಲ ನೋಡಿದ್ವಿ, ಆ ಕೇಂದ್ರದ ಮಂತ್ರಿನೂ ಕೂಡ ಗುಂಡಿ ಒಳಗೆ ಬಿಸಾಕೋದು ನೋಡಿದ್ವಿ, ಎಷ್ಟು ವಿಕೃತವಾಗಿ ಬಿಸಾಕುವಂಥ ಹಣೆ ಬರ. ಅಂಥ ಸಮಯದಲ್ಲಿ ನನಗೇನಾದರೂ ಪರವಾಗಿಲ್ಲ, ನಾನು ಅವ್ರ ಆತ್ಮಕ್ಕೆ ಶಾಂತಿ ಸಿಗಬೇಕು ಅಂತ ಹೇಳಿ ಶ್ರೀರಂಗಪಟ್ಟಣದಲ್ಲಿ ಕೂತು ಲಕ್ಷಾಂತರ ಜನ ಆತ್ಮಕ್ಕೆ ಅವರು ಶಾಂತಿನ ಕೊಡುವಂಥ ಕೆಲಸ ಮಾಡ್ತಾರಲ್ಲ, ಅದು ಒಂದು ಕೆಲಸ ಸಾಕು ಅವ್ರ ಬದುಕು. ಇವತ್ತು ಬಹಳ ಒಂದು ಅದ್ಭುತವಾದಂಥ ಈ ಕಾರ್ಯ ಇದು. ಪ್ರತಿಯೊಬ್ಬರೂ ನಮಗೆಲ್ಲ ಏಳು ಕತ್ತೆ ವಯಸ್ಸಾಗಿದೆ, ಏಳು ವರ್ಷ ಅಂತೆ ಕತೆಗೆ ಪೂರ್ಣಾಯುಷು. ಅದು ಎಂಟು ಏಳು ಹಾಕ್ಬಿಟ್ರೆ ಎಷ್ಟು, ಅದೆಲ್ಲ ದಾಟಿ ಬಂದಿದ್ದೀವಿ ನಾವು. ನನಗೆ I am sixty two, ಅಶೋಕಣ್ಣ ನನಗಿನ್ನ ದೊಡ್ಡವರು. ನಮ್ಮ ಕೆಲಸ ಏನು ಅಂತ ಅಂದರೆ, ಒಪ್ಪುತ್ತಾರೋ ಬಿಡ್ತಾರೋ ಸಮಾಜಕ್ಕೆ ಹೇಳ್ಬಿಡ್ಬೇಕು. ನಾವು ನಮ್ಮ ಅನುಭವಗಳನ್ನ ಹೇಳಲೇಬೇಕು. ಕೇಳೋರು ಮತ್ತೆ ಅದನ್ನ ಕೇಳಿಸ್ಕೊಂಡು ಶಾರ್ಟ್ಕಟ್ಟಲ್ಲಿ ಬೆಳೆಯುವಂಥವ್ರು ಹೃದಯದಲ್ಲಿ ಇಟ್ಕೊಂತಾರೆ. ಅಣಕ ಮಾಡೋರು ದಿನ ನೀವು ಏನೇ ಮಾಡಿ ಅಣಗಿಸ್ತಾನೇ ಇರ್ತಾರೆ. ಅದಕ್ಕೂ ಕೂಡ ಭಾಗವತದಲ್ಲಿ ಒಂದು ಬಹಳ ಬೆಸ್ಟ್ ಉದಾಹರಣೆನ ಹೇಳಿದ್ದಾರೆ. ಅವಧೂತ ಸ್ಥಿತಿಯಲ್ಲಿದ್ದಂಥ ಅವನ ಗುರುನ ಕಲ್ತ್ಕೊಂಡು ಹೊಡಿತಾ ಇರ್ತಾರೆ, ಹುಚ್ಚ ಪೆದ್ದ ಅಂತ. ನಾರದರವ್ರು ಕೇಳ್ತಾರೆ, ಏನಪ್ಪಾ ನಿನಗೆ ಬೇಜಾರಾಗಲ್ವಾ ಇವರೆಲ್ಲ ಇಷ್ಟೊಂದು ಇದು ಮಾಡ್ತಾರಲ್ಲ ಅಂತ. ಅವ್ರು ಒಂದೇ ಒಂದು ಮಾತಂತಾರೆ, ಯಾವತ್ತೂ ಕೂಡ ನಮ್ಮನ್ನು ಅಣಕ ಮಾಡೋರು, ನಮ್ಮನ್ನು ಬೈಯೋರು ಹೆಚ್ಚಿಗೆ ಆಗಬೇಕು ಅಂತ ನಾವು ಪ್ರಾರ್ಥನೆ ಮಾಡಬೇಕು. ಯಾಕೆ ಅಂದರೆ ನಮ್ಮ ಕರ್ಮಗಳನ್ನೆಲ್ಲ ಅವರು ಬೈಗಳದ ಮುಖಾಂತರ ಕಮ್ಮಿ ಮಾಡ್ತಾರೆ. ಹಾಗಾಗಿ ಅವ್ರು ಬೈಯೋರು ಇರಬೇಕು ಯಾವತ್ತು, ಇದ್ರೆ ತುಂಬ ಒಳ್ಳೆಯದು ನಮಗೆ ಅಂತ ಅದನ್ನು ನಾವು ಸ್ವೀಕಾರ ಮಾಡಬೇಕು. ಹಾಗಾಗಿ ನಮಗೆ ತಿಳಿದಿದ್ದನ್ನು ನಾವು ಹೇಳಬೇಕಾಗ್ತದೆ. ತಂದೆ ಎಂಬತಕ್ಕಂಥ ಒಂದು ದೇವರನ್ನ ಇವತ್ತು ಗೌರವಿಸಬೇಕು ಅಂತ ನಾವು ಪ್ರಚೋದನೆ ಮಾಡಬೇಕು. ಇವತ್ತೇನಾಗಿದೆ, ಪಾಶ್ಚಿಮಾತ್ಯದ ದೇಶಗಳು, ಮಲ್ಟಿನ್ಯಾಷನಲ್ ಕಂಪನಿಗಳು ತಮ್ಮ ಹಣೆ ಬರವನ್ನು ಹೆಚ್ಚಿಸ್ಕೋಬೇಕು, ಅವರ ದುಡಿಮೆ ಹೆಚ್ಚಾಗಬೇಕು ಅಂದಾಗ ಅವರು ಕೆಲವು ಕಾಂಟೆಂಟ್ಗಳನ್ನ ಈ ಸಮಾಜಕ್ಕೆ ಬಿಡ್ತಾರೆ. Lovers day, ಅವತ್ತೇನು ಕೋಟ್ಯಾಂತರ ರೂಪಾಯಿ, ಕೋಟ್ಯಾಂತರ ಅಲ್ಲ ಬಿಲಿಯನ್ ಗಟ್ಟಲೆ ರೋಜಾ ಹೂವುಗಳು ವ್ಯಾಪಾರ ಆಗ್ತದೆ. ಹಾಗೆ ಒಂದೊಂದು ದಿನಕ್ಕೆ ಒಂದೊಂದು ಹೆಸರಿಟ್ಬಿಡ್ತಾರೆ. ಇಟ್ಬಿಟ್ರೆ ಅವತ್ತೆಲ್ಲ ಸಿಕ್ಕಾಪಟ್ಟೆ ವ್ಯಾಪಾರ ಮಾಡ್ಕೊತಾರೆ. This all content. ಆದರೆ ನಮ್ಮ ಸನಾತನ ಧರ್ಮದಲ್ಲಿ ತಂದೆ ಮತ್ತು ತಾಯಿ ಎಂಬವರಿಗೆ ಯಾವ ಅಡ್ವರ್ಟೈಸ್ಮೆಂಟು ಬೇಕಾಗಿಲ್ಲ. ಅದನ್ನು ಸಾಕ್ಷಾತ್ ಶಿವನೇ ಹೇಳಾಗೋಯ್ತು. ಜಗತಃ ಪಿತರಂ ವಂದೇ ಪಾರ್ವತಿ ಪರಮೇಶ್ವರಂ ಅಂತ ಅವನು ಹೇಳಾಗೋಯ್ತು. ಈ ವಿಶ್ವದಲ್ಲಿ ಯಾರೂ ಇಲ್ಲ ಕಣೆ ಆ ದೇವರು ನಿನಗೆ ಜನ್ಮ ಕೊಟ್ಟಂತ ತಂದೆ ತಾಯಿ ಇಬ್ಬರೇ ದೇವರು ನಿನಗೆ. ಯಾವ ದೇವರು ಬೆಟ್ಟದಲ್ಲಿಲ್ಲ, ಗುಟ್ಟದಲ್ಲಿಲ್ಲ, ಆಲಯದಲ್ಲಿಲ್ಲ, ನಿನ್ನ ಮನೆ ಒಳಗೆ ತಂದೆ ತಾಯಿ ರೂಪದಲ್ಲಿ ನಾನು ಅವ್ರನ್ನ ಇಟ್ಬಿಟ್ಟಿದ್ದೀನಿ ಅಂತ ಹೇಳ್ಬಿಡ್ತಾರೆ. ಇದು ಇವತ್ತಿನ ಮಕ್ಕಳುಗಳು ಬಹಳ ಜವಾಬ್ದಾರಿಯಿಂದ ತಿಳ್ಕೋಬೇಕಾದಂಥ ವಿಷಯ ಇದು ಒಂದೇ. ಎಂಥ ಅದ್ಭುತ ಅಂದರೆ, ಈ ಜಗತ್ತೇ ಸೃಷ್ಟಿಯಾದಾಗ ಪ್ರಜಾಪತಿಗಳ ಮುಖಾಂತರ ಜನರನ್ನ ಹೆಚ್ಚಿಗೆ ಜನಸಂಖ್ಯೆ ಮಾಡಬೇಕು ಅನ್ನೋ ಒಂದು ಕಾಲಘಟ್ಟಗಳೆಲ್ಲ ಹಿಂದೆ ಸಾವಿರಾರು ವರ್ಷದ ಕಥೆಗಳಿವೆಲ್ಲ. ಅವತ್ತಿಂದಲೂ ಕೂಡ ಬಂದಂಥದ್ದು ಒಂದೇ, ದೇವರು ನಾನು ನಿನ್ನ ತಂದೆ ಮತ್ತೆ ತಾಯಿ ಸ್ವರೂಪದಲ್ಲಿ ನಿನ್ನ ಜೊತೆಗೆ ಇರ್ತೀನಿ ಅನ್ನೋದು. ಅದು ತಿಳ್ಕೊಂಬಿಟ್ರೆ ಸಾಕು ಮಕ್ಕಳು. ಒಂದು ಸ್ವ ಅನುಭವ ಇದು. ಯಾವ ಮಕ್ಕಳು ತಮ್ಮ ತಂದೆ ತಾಯಿಗಳಿಗೆ ವಿಧೇಯರಾಗಿದೆ ಇರಲಿ, ನಿಮ್ಮ ಆಸೆಗಳು ಸಾಕಷ್ಟು ಇರುತ್ತೆ, ಆದರೆ ವಿಧೇಯತೆ ಇರಬೇಕು. ಯಾವುದೇ ಒಂದು ಕೆಲಸಕ್ಕೆ ಹೋಗ್ಬೇಕಾದ್ರೆ ಏನೂ ಮಾಡೋದು ಬೇಕಾಗಿಲ್ಲ. ಒಂದು ಸಾಷ್ಟಾಂಗ ನಮಸ್ಕಾರ ನಿಮ್ಮ ತಂದೆ ತಾಯಿ ಕಾಲಲ್ಲಿ ಬಿದ್ದು ಆಚೆ ಹೋಗಿ, ಮಗ ನಿಮ್ಮನ್ನು ಯಾರಾದರೂ ತಡೆದ್ರೆ ನಿಮ್ಮ ಬೆಳವಣಿಗೆನ ನನಗೆ ಬಂದು ಪ್ರಶ್ನೆ ಕೇಳಿ, ನಿಮಗೆ ಸೋಲೆ ಇರೋದಿಲ್ಲ. ಅಂಥ ಬ್ಯೂಟಿಫುಲ್ ಪೂಜೆ ಅದು. ಹೋಗಿ ಋತ್ವಿಕ್ಸ್ಗಳನ್ನೆಲ್ಲ ಕರ್ಕೊಂಬಂದು ನೂರು ಜನ ಇನ್ನೂರು ಜನ ಎಲ್ಲ ಕೂತ್ಕೊಂಡು ಪೂಜೆ ಮಾಡಿಸಿ, ನೋ ಯೂಸ್. ಅವನ ದಿನ ಈ ಟಿ ವಿಗಳಲ್ಲಿ ಶಾಸ್ತ್ರ ಹೇಳ್ತಾರಲ್ಲ, ಅವ್ರ ಹತ್ರ ಶಾಸ್ತ್ರ ಕೇಳಿ, ಅವರು ಮಹಾನ್ ದರಿದ್ರ. ಅವರು ದಿನ ಬೆಳಗ್ಗೆ ಎದ್ರೆ ಎಂಥ ಭಯ ಹಿಡಿಸ್ತಾರೆ ಅಂದರೆ, ನೋಡ್ರಿ ನಾನು ಜ್ಯೋತಿಷಾಸ್ತ್ರದ ವಿದ್ಯಾರ್ಥಿ, ಅವನು ಯಾರೋ ಸ್ವಾಮೀಜಿ ನೋಡ್ತೀನಣ್ಣ, ಎಷ್ಟು ಕೋಪ ಬರುತ್ತೆ ನನಗೆ ಅಂದರೆ, ಮಣಿ ಹಾಕಿರ್ತಾನೆ, ಕಾವಿ ಹಾಕಿರ್ತಾನೆ, ಆಯ್ ಮುಗಿದೋಯ್ತು, ನಾಶ ಈ ವರ್ಷ, ನೀವು ಸತ್ತೋದ್ರಿ ನೀವು. ಅವಾಗ ನನಗೆ ಚೆನ್ನಾಗಿ ಗೊತ್ತು, ಒಂದು ಲಾಸ್ಟ್ ಎಲ್ಲಿಗೆ ಬಂದು ನಿಲ್ಲಿಸ್ತಾನೆ ಅಂದರೆ, ನಮ್ಮ ಮಠದಲ್ಲಿ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ನೀವೆಲ್ಲ ರಿಜಿಸ್ಟರ್ ಆಗ್ಬಿಟ್ಟು ದುಡ್ಡು ಕಟ್ಬಿಡಿ, ನಾವು ನಿಮಗೆ ಪರಿಹಾರ ಮಾಡ್ಬಿಡ್ತೀವಿ. ಯಾವನ್ ಯಾವನ್ ಪರಿಹಾರ ಮಾಡೋಕ್ಕಾಗೋದಿಲ್ಲ, ಅದನ್ನು ಮಾಡೋಕ್ಕೆ ತಾಕತ್ತಿರೋದು ತಂದೆ ತಾಯಿ ಇಬ್ಬರಿಗೂ ಮಾತ್ರ, ಬೇರೆ ಇನ್ಯಾರಿಗೂ ಅಲ್ಲ. ಇದು ಎಂಥ ಅದ್ಭುತ ಈ ತಂದೆ ತಾಯಿ ಅನ್ನೋ ಒಂದು ಜರ್ನಿ ಅಂದರೆ ನಿಮಗೆ ಎಲ್ಲ ಬರಬೇಕು. ಅದು ಪ್ರಾಕೃತಿಕವಾಗಿ ನೀವು ಅದನ್ನು ತಿಳ್ಕೊಬಿಟ್ರೆ ಮಾತ್ರ ತುಂಬ ಸಂತೋಷ ಪಡ್ತೀರಿ ನೀವು. ಇದು how the generation starts and ಹೇಗೆ ಎಂಡ್ ಆಗುತ್ತೆ, ಇದು ಬಹಳ ಅದ್ಭುತ ತಿಳ್ಕೊಳೋದಕ್ಕೆ ತುಂಬ ಖುಷಿ ಅನಿಸುತ್ತೆ ನಿಮಗೆ. ತಂದೆ ಅನ್ನೋ ಒಂದು ಕ್ಯಾರೆಕ್ಟರ್ ಇದೆಯಲ್ಲ, ಅದು ಒಬ್ಬ ತಪಸ್ವಿ ಇದ್ದಂಗೆ. ಅವನು ಎಷ್ಟು ಚೆನ್ನಾಗಿ ಅವನು ಯಾವುದೋ ಒಂದು ವಸ್ತುನ ಕಾಯ್ತಾನೆ. ಅದು ಯಾವುದು ಅಂದರೆ ತನ್ನಲ್ಲಿ ಅಡಕವಾಗಬೇಕಾಗಿರುವಂಥ ಮುಂದಿನ ಜನಾಂಗದ ಪಿಂಡವನ್ನು ಎಲ್ಲಿಂದ ಹುಡುಕ್ತಾನೆ ಅದನ್ನು? ಇವತ್ತು ಸೈನ್ಸಲ್ಲಿ ಹೇಳ್ದ ಅಂದರೆ ಬೇರೆ ಥರ ಹೇಳ್ಬಿಡ್ತಾರೆ.
ಬಹಳ ದರಿದ್ರವಾಗಿ ಹೇಳ್ತಾರೆ, ಅದು ನನಗೆ ಇಷ್ಟ ಇಲ್ಲ. ಅದು ನಿಜ ಏನು ಅಂದರೆ ಪ್ರಕೃತಿಯಿಂದನೇ ಆ ಮಗುವನ್ನು ಅಪೇಕ್ಷೆ ಪಡ್ತಾನೆ. ಹೇಗೆ ನೋಡಿ, ಮೋಡದಲ್ಲಿ ಮಳೆ ಸೃಷ್ಟಿಯಾಗಿ ಭೂಮಿಗೆ ಬಂದು ಬಿದ್ದು ಅಲ್ಲಿ ಯಾವುದಾದ್ರೂ ಫಸಲುಗಳು ಬೆಳೆದಾಗ ಯಾವ ಆಹಾರವನ್ನು ಒಬ್ಬ ತಂದೆ ತಿಂದಿರ್ತಾನೆ ಅವನು ಆ ಪಿಂಡವನ್ನು ತನ್ನ ದೇಹದಲ್ಲಿ ಇಟ್ಕೊಂಡಿರ್ತಾನೆ, ತಾಯಿಗೆ ನಂತರ ಕೊಡ್ತಾನೆ. ಇನ್ನು ಮಜಾ ನೋಡಿ ಹೆಂಗಿದೆ ಅಂತ. ಅದಕ್ಕೆ ಹೇಳೋದು, ಯಾವುದೇ ಕೆಲಸವನ್ನು ಮಾಡಬೇಕಾದ್ರೆ ನ್ಯಾಯ, ನೇತಿ, ಧರ್ಮ, ಸತ್ಯ ಉಳಿಸ್ಕೊಂಡಾಗ ಅಂತ್ಯ ಸಂಸ್ಕಾರ ಆಗ್ತದಲ್ಲ, ಹಾಗೇ ನಾವು ಪ್ರಕೃತಿಗೆ ಸೇರ್ತೀವಿ ವಾಪಸ್ಸು. ತಿರ್ಗಾ ಏನ್ರಲ್ಲಿ ಮಾಡ್ತಾರೆ, ಇಲ್ಲ ಉಣ್ತಾರೆ, ಇಲ್ಲ ಸುಡ್ತಾರೆ, ಮತ್ತೆ ಮಳೆ ಬರುತ್ತೆ. ಅದೇ ನೋಡಿ ನಮ್ಮನ್ನು ಕರ್ಕೊಂಡು ಹೋಗುವಂಥ ಯಂತ್ರ ಅದೇ, ಬಹಳ ದೊಡ್ಡ ಯಂತ್ರ ಅದು. ತಿರ್ಗಾ ವಾಪಸ್ಸು ನಮ್ಮ ಜೀವಾಣ ಹೋಗುತ್ತೆ ಮೇಲ್ಗಡೆಗೆ, ತಿರ್ಗಾ ವಾಪಸ್ ಸೈಕಲ್ ಬರುತ್ತೆ ವಾಪಸ್ಸು, ತಿರ್ಗಾ ಬಂದು ಭೂಮಿಯಲ್ಲಿ ಹುಟ್ಟುತ್ತೆ. ಅದನ್ನು ಆಹಾರವಾಗಿ ಯಾರು ತಗೋತಾನೆ? ಅವರೇ ತಂದೆ. ಅದನ್ನು ಯಾರು ದಾನ ಕೊಡ್ತಾನೆ? ಅವರೇ ತಾಯಿ. ಸೊ ಮೊದಲು ದೇವರು ತಂದೆನೇ, ಆಮೇಲೆ ನಿಮಗೆ ಲಾಸ್ಟ್ಗೆ ತಾಯಿ. ಯಾಕಂದ್ರೆ ನಮ್ಮನ್ನ ತಮ್ಮ ಭೂಮಿಯಲ್ಲಿ ತಬ್ಬಿ ಬಾಚಿ ಬಾ ಮಗನೇ ಅಂತ ಭೂಮಿಯಲ್ಲಿ ನಮ್ಮನ್ನು ಉಣಿಸ್ಕೊಳ್ಳೋದು ಯಾರು? ತಾಯಿಯವಳು, ಭೂಮಿ ತಾಯಿ ಅಂತಾರೆ ಅದಕ್ಕೆ. ಸೊ ಹಾಗಾಗಿ ಪ್ರಕೃತಿಯಲ್ಲೇ ತಂದೆಯೂ ಇದ್ದಾನೆ, ತಾಯಿಯೂ ಇದೆ. ಇದೇ ಎಲ್ಲ ಧರ್ಮಗ್ರಂಥಗಳು ಹೇಳುವಂಥದ್ದು. ಇವತ್ತು ಸೈನ್ಸ್ ಜನರೇಷನ್ ನಾವು ಮಾತಾಡೋಕ್ಕಾಗೋದಿಲ್ಲ, ಕೇಳೋ ಪೇಷನ್ಸ್ ಇಲ್ಲ. ಈಗ ನಾವು ಯಾವ್ದಾದ್ರು ಒಂದು ಒಳ್ಳೆಯ ಅಂಶವನ್ನ ನಮ್ಮ ಒಂದು ಜಾಲತಾಣದ ಮುಖಾಂತರ ಯಾವುದೋ ಹಾಕ್ತೀವಿ ಅಂತ ತಿಳ್ಕೊಳ್ಳಿ, ನೀವು ಆ ಲೈಕ್ಸ್ನ ನೋಡ್ಬಿಟ್ರೆ ಆ ಯೋಗ್ಯತೆ ಗೊತ್ತಾಗ್ಬಿಡುತ್ತೆ ಪ್ರಪಂಚದ್ದು. ಒಳ್ಳೆಯ ವಿಷಯಕ್ಕೆ ಲೈಕ್ಸ್ ಬರಲ್ಲ. ಯಾವ್ದಾದ್ರು ಹಿಂಗೆ ನಿಂತಿರೋ ಹುಡುಗಿದಾಕಿ, ಒಂದು ಲವರ್ದಾಕಿ ನೋಡ್ದ ಅಂದ್ರೆ ಇಪ್ಪತ್ತು ಸಾವಿರ ಲೈಕು, ಮೂವತ್ತು ಸಾವಿರ ಲೈಕು, ಒಂದು ಕೋಟಿ ಲೈಕು ತಗೊಳ್ಳಿ ಹೊಟ್ಟೋಗ್ತದೆ. ಅಂದ್ರೆ ನಾವು ಎಲ್ಲಿದ್ದೀವಿ ಅಂದ್ರೆ ನಾವು ಷಡ್ಗುಣದಲ್ಲೇ ಅಡಗ್ಬಿಟ್ಟಿದ್ದೀವಿ. ಕಾಮ, ಕ್ರೋಧ, ಮೋಹ, ಲೋಭ, ಮದ, ಮತ್ಸರ ತುಂಬಿ ಮಜ್ಜನವಾಗ್ಬಿಟ್ಟಿದೆ ನಮ್ಮ ದೇಹ. ಅದನ್ನು ವರ್ಜಿಸೋವರೆಗೂ ನಮ್ಮ ಉದ್ಧಾರವೇ ಇಲ್ಲ. ಅದು ಗೊತ್ತಿಲ್ಲ ಯಾರಿಗೂ. ವರ್ಜಿಸ್ಬೇಕು ಅದನ್ನ. ಯಾಕೆ ಅಂದ್ರೆ ಸ್ವ ಅನುಭವ. ನಮಗೇನು ಕಮ್ಮಿ ಅಹಂಕಾರ ಇತ್ತು ಅಂತ ತಿಳ್ಕೊಬೇಡಿ. ಇವತ್ತೇನೋ ಮೈಕ್ ಹಿಡಿದು ಜಗ್ಗೇಶ್ ಮುಂದೆ ಮಾತಾಡ್ತಾನೆ ಅಂದ್ರೆ ಅದು ಅನುಭವ ಮಾತಾಡ್ತಿದೆ, ನೋವು ಮಾತಾಡಿಸುತ್ತೆ, ಕಲ್ತಿರೋದು ಮಾತಾಡಿಸುತ್ತೆ. ನಿಮ್ಮಂಥ ತಂದೆ ತಾಯಿಗಳು ಕಲ್ಸಿದ್ದು ಕಲ್ತ್ಕೊಂಡಿದ್ದೀನಿ. ನಮ್ಮ ಗುರುಗಳು ಹೇಳ್ಕೊಟ್ಟಿದ್ದು ಹೌದು, ಇದು ಸತ್ಯ, ಇದು ಅಸತ್ಯ, ಇದು ಸತ್ಯ ಅಸತ್ಯ ತಿಳ್ಕೊಂಡು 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 ನಾನು ಮನುಷ್ಯನಾಗಬೇಕಾದ್ರೆ ನಲವತ್ತು ವರ್ಷ ಆಯಿತು. ಅಲ್ಲಿವರೆಗೂ ನಮ್ಮ ಗುಣಗಳೇ ರಾಕ್ಷಸ ಗುಣಗಳು. ದಿನ ಎಲ್ಲ ಸ್ನೇಹಿತರ ಜೊತೆ ಕೂತ್ಕೊಂಡು ಕುಡಿ, ಮಾಂಸ ತಿನ್ನು, ಸಿಗರೇಟ್ ಸೇದು, ಏನೋ ಅಲೌಕಿಕ ವಿಚಾರಗಳನ್ನ ಮಾತಾಡು, ಇದೇ ಥರ ಇತ್ತು. ಯಾರೋ ನನ್ನ ಜನ್ಮಾಂತರದ ಪುಣ್ಯ ಯಾರೋ ಸಿಕ್ಕಿದ್ರು ನನಗೆ. ಏ ಅಲ್ಲಿ ನೋಡೋ ಚೆನ್ನಾಗಿದೆ, ಅಲ್ಲೋಗು. ಅಲ್ಲಿ ಹೋಗಿ ನೋಡಿದಾಗ ಹಿಂದೆ ತಿರುಗಿ ನೋಡ್ತೀನಿ, ಇದೆಲ್ಲ ಸತ್ಯ, ಅದೇ ಸತ್ಯ ಅಂತ ಅನ್ಸ್ಬಿಡ್ತು ನನಗೆ. ಹೊರಟೋದ್ವಿ ಆ ಕಡೆ ಜರ್ನಿ ಸ್ಟಾರ್ಟ್ ಆಗೋಯ್ತು ನಮ್ದು. ಯಾರು ತಪ್ಸೋಕ್ಕಾಗಲ್ಲ, ಕಿವಿಗಳು ಬಂದಾಗೋಯ್ತು, ನಾವು ನೋಡೋದೂ ಇಲ್ಲ, ಯಾರು ಬೈದರೂ ಕೇಳಿಸ್ಕೊಳಲ್ಲ. ನಮ್ಮ ಪಾಡಿಗೆ ನಮ್ಮ ಗುರಿ ಅಲ್ಲಿರುತ್ತೆ. ನಾವು ಒಬ್ಬನೇ ಕೂತೆ ಅಂತ ಧ್ಯಾನದಲ್ಲಿರ್ತೇವೆ, ನಮ್ಮ ಬೇರೆ ಏನೂ ಇಲ್ಲ. ಸ್ನೇಹಿತರೆ, ಬಹಳ ಶ್ರೇಷ್ಠವಾದ ಈ ವೇದಿಕೆಯಲ್ಲಿ ತಂದೆ ತಾಯಿ ಎಂಬತಕ್ಕಂಥ ಅದ್ಭುತ ಶಕ್ತಿಗಳ ಬಗ್ಗೆ ಮಾತಾಡೋದಕ್ಕೆ ಎಲ್ಲ ಮಹನೀಯರು ಮಾತಾಡೋದು. ತಂದೆ ಅನ್ನೋನ್ ಬಗ್ಗೆ ನಾನು ಮಾತಾಡಬೇಕು. ಅವನು ಎಂಥ ಅಮಾಯಕಾರಿ ಅವನು. ಅವನ ಜೀವನದಲ್ಲಿ ಅವನಿಗೆ ಬೇರೆ ಯಾವುದೂ ಆಲೋಚನೆ ಇಲ್ಲ. ನನ್ನ ಮಕ್ಕಳು, ನನ್ನ ಹೆಂಡತಿ, ನನ್ನ ಅಕ್ಕ ತಂಗಿ, ನನ್ನವರು, ಬರೀ ಎತ್ತು ದುಡ್ದಂಗೆ ದುಡಿತಾನೆ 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 ದುಡಿತಾನೆ, ಹೆಣ ಬೀಳೋವರೆಗೂ ದುಡಿತಾನೆ. ವಾಪಸ್ ಅವನೊಂದು ಕೇಳ್ತಾನೆ ವಾಪಸ್ ಏನಂತ, ಇಲ್ಲಿ ಇವ್ರು ಆಡ್ಬಾರ್ದು, ಅಪ್ಪ I love you ಪಾ, ಅದು ಒಂದೇ ವರ್ಡ್ ಕೇಳೋದ್ರಿ ಅವ್ನು, ಬೇರೆ ಏನು ಕೇಳಲ್ಲ. ಹೋಗಿ ತಬ್ರಿ ಸುಮ್ಮನೆ thank you ಅಪ್ಪ ಅಂದ್ರೆ ಎಲ್ಲ ವಿಚಾರಕ್ಕೂ thank you I love you ಅಪ್ಪ ಅಂದ್ರಿ. ಸತ್ತಾಗ ಆಸ್ತಿಗಳನ್ನ ಹೆಂಗೆ ವಿಂಗಡಣೆ ಮಾಡಬೇಕು ಅಂತ ಒದ್ದಾಡಬಾರ್ದು ಈ ಪ್ರಪಂಚ. ನನ್ನ ಎರಡು ಕಣ್ಣಲ್ಲಿ ನೋಡಿದ್ದೀನಿ ಆ ದರಿದ್ರ ಅವಸ್ಥೆಗಳನ್ನ, ನನ್ನ ಕಣ್ಣಲ್ಲಿ ನೋಡ್ಬಿಟ್ಟಿದ್ದೀನಿ. ನಮ್ಮ ಬಂಧುಗಳು, ಮಿತ್ರರು, ತಂದೆ ಹೆಣವೂ ಎತ್ತಿರಲ್ಲ, ಆಗಲೇ ಕಿತ್ತಾಡ್ತಾ ಇರ್ತಾರೆ ಅಲ್ಲಿ ಸೈಡಲ್ಲಿ. ಹೇ ನನಗೆ ನಿನಗೆ ಇದು, ಅವ್ರ ತಾಯಿ ಅಳ್ಕೊಂಡು ತನ್ನ ಗಂಡನ ಕಳಿಸ್ಕೊಳೋ ಒಂದು ನೋವ, ಅಥವಾ ಈ ಕಡೆ ತಿರುಗ್ಬಿಟ್ಟು ಮಕ್ಕಳನ್ನ ನೋಡ್ಬೇಕಾ? ಅಂದರೆ ನಾವು ಯಾವ ಕಾಲಘಟ್ಟದಲ್ಲಿದ್ದೀವಿ ನೋಡಿ, ಯಾವುದೋ ಬಯಸ್ತಾ ಇದ್ದೀವಿ. ಅವರೆಲ್ಲರಿಗೂ ಸೇರಿಸಿ ಒಂದೇ ಹೇಳ್ತೀವಿ, ನೀವು ಈ ವಿಶ್ವದಲ್ಲಿ ಏನಾದರೂ ಸಂಪಾದನೆ ಮಾಡಿ, ಏನಾದರೂ ಸಂಪಾದನೆ ಮಾಡಿ, ಆದರೆ ನೆನಪಿಡಿ, ಭಗವಂತ ಎಂಬತಕ್ಕವನು ಒಂದೇ ಒಂದು ಚಿಟಿಕೆ ಹಿಂಗೆ ಹೊಡೆದಾಗ ಎಲ್ಲವನ್ನು ಎಲ್ಲಿರುತ್ತೆ ಅಲ್ಲೇ ಬಿಟ್ಟು ತೊಲಗಿ ಹೋಗ್ತಾ ಇರ್ಬೇಕು ನಾವು. ಯಾವುದು ನಮ್ಮದು, ಯಾವ ಹೆಸರು ನಮ್ಮದು? ನನಗೆ ಯಾವಾಗ ಕೂತ್ಕೊಂಡ್ರು ನನ್ನ ಭಾಗಕ್ಕೆ ಪುನೀತ ದೊಡ್ಡ ಸಂತನ ಕಾಣಿಸ್ಬಿಟ್ಟ ನನಗೆ. ಯಾಕೆ? ಅವನು ನನ್ನ ಎಷ್ಟು ಪ್ರೀತಿಸುವಂಥ ಜೀವ ಅದು. ನಂಗೆ ಒಂದಿನ ಬಂದು ಹೇಳ್ತಾನೆ, ಅಣ್ಣ ನಿಮ್ಗೊಂದು ನಾನು ವಿಷಯ ಹಂಚ್ಕೋಬೇಕಣ್ಣ ಅಂದ. ಏನು ಹೇಳಪ್ಪ? ಅಣ್ಣ, ನಾನು ಒಂದು ಸಿಕ್ಸ್ಟಿ ಕ್ರೋಸ್ ಅಷ್ಟು ನಾನು ವ್ಯವಹಾರಗಳನ್ನ ಒಪ್ಕೊಂಡಿದ್ದೀನಿ ಅಂತ ಹೇಳಿದೆ. ನಂಗೆ ಭಾಳ ಖುಷಿ ಆಯಿತು. ಏನು ಸಂತೋಷ ಪಡ್ತಾವನ ನಿಮ್ಮಪ್ಪ ಇದು ಕೇಳಿದ್ರೆ, ಅಲ್ಲ ಇರ್ಬೇಕಾಯ್ತು ನಿಮ್ಮಪ್ಪ, ಎಂಥ ಅದ್ಭುತ ಪಾಪ ನಿಮ್ಮಪ್ಪ ಸಾವಿರ ಗಟ್ಟಲೆ ತಗೊಂಡು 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 ವರ್ಷಾನ್ಗಟ್ಲೆ ಕೆಲಸ ಮಾಡಿ ಯಾವಾಗೋ ಒಂದಿನ ಯಾರೋ ಒಂದು ಲಕ್ಷ ಕೊಟ್ಟಿದ್ದಕ್ಕೆ ಉಬ್ಬಿ ಹಿಗ್ಗಿ ಹೀರೆಕಾಯಿ ಆಗ್ಬಿಟ್ಟಿದ್ದ. ಅವರ ಮಗ ನೀನು ಏನಪ್ಪ ಇಷ್ಟು ಚೆನ್ನಾಗಿ ನೀನು ಸಂಪಾದನೆ ಮಾಡ, I am very happy. ಕಡೆಗೆ ಒಂದಿನ ಫೋನ್ ಮಾಡ್ತಾನೆ, ಅದಾಗಿದ್ದು ಒಂದು ಇಪ್ಪತ್ತು ದಿನಕ್ಕೆ, ಅಣ್ಣ ನಾನು ಮಲ್ಲೇಶ್ವರಕ್ಕೆ ಬಂದಿದ್ದೀನಿ, ನಂಗೆ ಗೊತ್ತು ಅವನು ಎಲ್ಲಿ ಬರ್ತಾನೆ, ಅಲ್ಲೊಬ್ಬರು ಟ್ರೀಟ್ಮೆಂಟ್, ನಾನು ಟ್ರೀಟ್ಮೆಂಟ್ ತೊಗೊಂಡೆ ಅಲ್ಲೇ ಬಂದಿದ್ದ. ಏನಾಯ್ತಪ್ಪ ಅಂದೆ. ಇಲ್ಲ ಹೋಮ್ ಕೂತಿದೆ, ಯಾಕೋ ತುಂಬ ಪೇನ್ ಆಗೋಗ್ಬಿಟ್ಟಿದೆ, ಟ್ರೀಟ್ಮೆಂಟ್ ತೊಗೊಂಡು ನಾನು ಆಚೆ ಹೋಗಿ ಬಂದೆ. ಏನಕ್ಕಪ್ಪ ಆಚೆ ಹೋಗ್ತೆ ಅಂದ. ಇಲ್ಲಪ್ಪ ನೀನೇನೋ ಟ್ರೀಟ್ಮೆಂಟ್ ತೊಗೊ, ಹಣ ಬಾಣ ನಿಮ್ಗಿರೋದೇ ನಮಗೂ ಇರೋದು, ಬರೋಣ ಕೂತ್ಕೊಳ್ಳಿ ಅಂದ. ಸರಿ ಆಯ್ತಪ್ಪ, ಚೇರ್ ಹಾಕೊಂಡು ನನಗೆ ಗೊತ್ತು ಅವನಿಗೆ ಅಲ್ಲಿ ಟ್ರೀಟ್ಮೆಂಟು. ಬೆಳಗ್ಗೆ ಅವನಿಲ್ಲ, ಅವನು ಹೇಳಿದ ಕತೆಗಳು ನೆನಪಾಯಿತು. ಅಣ್ಣ ನಾನು ಅರವತ್ತು ಕೋಟಿಯಷ್ಟು ನಾನು ಇದನ್ನು ಒಪ್ಪಿದ್ದೀನಿ, ಕೆಲಸ ಮಾಡ್ತೀನಿ ಅಂತ. ನೋಡಿ, ಒಂದು ಚುಟಿಗೆ ಭಗವ ಭಗವಂತ ಕೊಟ್ಟದ್ದು ಅಲ್ಲೇ ಬಿಟ್ಟು ಹೊಟ್ಟೋದ, ಅವನು ಪಾಡ್ಕೊಂಡು ಹೊಟ್ಟೋದ, ಅವನು ಇರಲ್ಲ. ಇದೇ ಸ್ಥಿತಿ ಎಲ್ಲರಿಗೂ.
ಇದೇ ಗತಿ ಎಲ್ಲರಿಗೂ. ನಮ್ಮದು ಯಾವುದೂ ಅಲ್ಲ, ನಮ್ಮ ಹತ್ರ ಏನೂ ಇಲ್ಲ. ಸುಮ್ಮನೆ ಒಂದು ಆಸೆ ನಮಗೆ, ಏ ಇದು ನಂದು, ಅದು ನಂದು, ಇದು ನಂದು. ಆ ಥರ ನಾವೆಲ್ಲವನ್ನು ತ್ಯಜಿಸಿದಾಗ ಮಾತ್ರ ನಿಜವಾದ ಅಪ್ಪ ಆಗೋಕ್ಕೆ ಸಾಧ್ಯ. ಅಪ್ಪ ಅದೇ ಥರ ಒಬ್ಬ ತ್ಯಾಗಿ, ಅವನು ಎಲ್ಲ ಮಾಡ್ತಾನೆ, ಆದರೆ ನಮ್ದಲ್ಲ. ಅವನೆಲ್ಲ ಮಾಡ್ತಾನೆ, ಯಾರಿಗೋ ಮಾಡ್ತಾನೆ. ಅವನು ಹಗಲು ರಾತ್ರಿ ದುಡಿತಾನೆ, ಮಕ್ಕಳಿಗೋಸ್ಕರ ದುಡಿತಾನೆ, ಯೋಚನೆ ಮಾಡ್ತಾನೆ ಇರ್ತಾನೆ. ನೋಡಿ, ಈ ಮಗನ್ಗೆ ಅದು ಮಾಡಿದೆ, ಆ ಮಗನಿಗೆ ಇದು ಮಾಡಬೇಕಾಯ್ತು. ಇನ್ನೊಂದು ಅದ್ಭುತ ಏನು ಅಂದರೆ, ಅವನು ಕೆಲವು ಮಕ್ಕಳಿಗೆ ಕೊಡೋಕ್ಕಾಗದೇ ಇರೋ ಸ್ಟೇಜ್ ಬಂದಾಗ ಅವನು ನನ್ನ ತಪ್ಪಿ ಹತ್ತಿರೋದನ್ನ ನಾನು ನೋಡಿದ್ದೀನಿ. ಏನೂ ಮಾಡೋಕ್ಕಾಗಿಲ್ಲ ಕಣೋ ಈಶಣ, ನಾನು ನನ್ನ ಮಕ್ಕಳಿಗೆ ಏನೂ ಮಾಡೋಕ್ಕಾಗಿಲ್ಲ. ಬಿಡಯ್ಯ, ಜೀವ ಕೊಟ್ಟಿದ್ದೆಲ್ಲ ಬಿಡು. ತಂದೆ ಎಂಬ ತಕ್ಕವನು ಮಕ್ಕಳಿಗೆ ಕೊಡಬೇಕಾದ್ದು ವಿದ್ಯೆ ಕೊಡಬೇಕು ಅಥವಾ ಎಷ್ಟಾಗುತ್ತಾನ, ಅದಕ್ಕೆ ಎಲ್ಲದಕ್ಕಿಂತ ಹೆಚ್ಚಾಗಿ ಈ ದರಿದ್ರ ದೇಹವನ್ನು ಕೊಟ್ಟಿದ್ದಾನೆ, ಈ ಉಸುರನ್ನ ಕೊಟ್ಟಿದ್ದಾನೆ, ವಿಶ್ವವನ್ನು ನೋಡೋ ಕಣ್ಣನ್ನ ಕೊಟ್ಟಿದ್ದಾನೆ, ಪಂಚೇಂದ್ರಿಯಗಳನ್ನ ಕೊಟ್ಟಿದ್ದಾನೆ. ಅದಕ್ಕಿಂತ ಶ್ರೀಮಂತಿಗೆ ಅಪ್ಪ ಇನ್ನೇನ್ರಿ ಕೊಡ್ಬೇಕಾಗ್ತದೆ ಈ ಪ್ರಪಂಚದಲ್ಲಿ? ಅಷ್ಟು ಕೊಟ್ರೆ ಸಾಕು. ಈ ತಾಯಿ ಎಂಬ ತಕ್ಕೊಳ್ಳೋರು ಇದ್ದಾಳೆ. ಇಲ್ಲಿ ಯಾರೋ ತಾಯಿ ಅಂದಿದ್ರೆ ಕಿವಿ ಮಾತು, ಕಟ್ಟಾಪಟ್ಟು ಅಪ್ಪ ದುಡ್ಕೊಂಡು ತಗೊಂಬಂದು ಎಲ್ಲ ಸುರಿತಾನೆ. ತಾಯಿ ಅದನ್ನು ಹಂಚ್ತಾಳೆ. ಆದ್ರೆ ಅವಳ ಬಿಲ್ಡಪ್ ಹೆಂಗಿರುತ್ತೆ ಅಂದ್ರೆ, ತಾನೇ ಮಕ್ಕಳಿಗೆಲ್ಲ ಎಕ್ಸ್ಟ್ರಾ ಮಾಡ್ತಾ ಇರ್ತಾಳೆ, ಅಪ್ಪ ಏನೂ ಮಾಡ್ತಾ ಇಲ್ಲ. ಏನ್ ಮಾಡೋದು ನಿಮ್ಮಪ್ಪ ಹಾಗೆ ಹೀಗೆ, ಆ ಥರ ಬಾಂಬ್ಗಳನ್ನ ಮಾತ್ರ ಹಾಕೋಕ್ ಹೋಗ್ಬೇಡಿ, ದಯವಿಟ್ಟು ಹಾಕ್ಬೇಡಿ. ಆ ಇನ್ಫೆಂಟ್ ಸ್ಟೇಜಲ್ಲಿ ಮಕ್ಕಳಿಗೆ ಏನ್ ಬರುತ್ತೆ, ಎಲ್ಲ ನಮ್ಮಮ್ಮ ಸರ್, ನಮ್ಮಪ್ಪ ಸರಿಯಿಲ್ಲ, ನಮ್ಮ ಮಗ ಎಲ್ಲ ಬೈತಾ ಇರ್ತಾನೆ. ಮಾಡಬಾರ್ದು. ಆ ತಾಯಂದಿರ ಕೆಲಸ ಮಾಡಕ್ ಹೋಗ್ಬಾರ್ದು. ಅವರು ಒಂದೊಂದು ಮಾಡಬೇಕಾದ್ರೆ ಬಿಡಿಸಿ ಬಿಡಿಸಿ ಹೇಳ್ಬೇಕು ಮಕ್ಕಳಿಗೆ, ಕಂದ ಇದು ನಿಮ್ಮಪ್ಪನ ಋಣ, ಇದು ನಿಮ್ಮಪ್ಪ ಮಾಡಿದ್ದು, ಇದು ನಿಮ್ಮಪ್ಪ ಕೊಟ್ಟಿದ್ದು ಹೇಳಬೇಕು. ಅದ್ರಲ್ಲಿ ಬೇರೆ ಡೌಗಳು ಇಲ್ಲಿ ತಗೊಳಪ್ಪ, ತಗೊಂಡು ಹೋಗಪ್ಪ, ಹೇಳ್ಬೇಡ ಅಪ್ಪನಿಗೆ, ಏನ್ ಬಿಲ್ಡಪ್ ಕೊಡ್ತಾರೆ. ಏಯ್, ಆ ಗುಣಗಳನ್ನ ಪಕ್ಕಕ್ಕಿಟ್ಟುಬಿಡಿ. ಅವಾಗ ಏನಾಗುತ್ತೆ, ಮಕ್ಕಳಲ್ಲಿ ಒಂದು ಸಣ್ಣ ಭಾವ ಬಂದು ಕುತ್ಕೊಂಡ್ಬಿಡುತ್ತೆ ಮೈಂಡಲ್ಲಿ. ಏನು, ಎಲ್ಲ ನಮ್ಮ ತಾಯಿ, ತಾಯಿಗಿನ್ನ ದೇವರಿಲ್ಲ ಎಂತ ಅಂದೇ ಇದ ಅವನು ದೇವರ್ರಿ, ಅವನಿದ್ರೆ ತಾಯಿ, ತಾಯಿ ತಂದೆ ಇದ್ರೆ ನಾವು ನೀವು, ಇದಿಷ್ಟೇ. So respect your parents. ಎಲ್ಲೇ ಹೋಗಿ ನೀವು ಮನೆ ಬಿಟ್ಟು ಆಚೆ ಹೋಗ್ಬೇಕಾದ್ರೆ ಅಪ್ಪ ಅಮ್ಮನ ಕೂರಿಸಿ ಕಾಲ ನಮಸ್ಕಾರ ಹಾಕು ಕೊನೆ, ಯಾವ ಮೃತ್ಯು ನಿಮಗೆ ಅಡ್ಡ ಬರುವುದಿಲ್ಲ, ಕ್ಷೇಮವಾಗಿ ಬರ್ತೀರಿ. ಯಾವುದೇ ಉತ್ತಮವಾದ ಕೆಲಸಕ್ಕೆ ಹೋಗ್ಬೇಕಾದ್ರೆ ಅಪ್ಪ ಅಮ್ಮನ ಕಾಲು ಬಿದ್ದೋಗಿ ನಿಮ್ಮನ್ನು ತಡೆಯೋರು ಯಾರು ಇಲ್ಲ. ನಾನು ಅರವತ್ತೆರಡು ವರ್ಷದ ಮುದುಕನಾಗಿದ್ದೇನೆ ಇವತ್ತು. ನನ್ನ ತಾಯಾಣೆ ಬೆಳಗ್ಗೆ ಎದ್ರೆ ಅಪ್ಪ ಅಮ್ಮನ ಫೋಟೋಕ್ಕೆ ನಮಸ್ಕಾರ, ರಾತ್ರಿ ಮನೆ ಬೇಕಾದ್ರೆ ಅಪ್ಪ ಅಮ್ಮನ ಫೋಟೋಕ್ಕೆ ನಮಸ್ಕಾರ, ಎದೆ ಮೇಲೂ ನಮ್ಮ ಅಪ್ಪನ ಹಾಕೊಂಡು. Is the love I give. Anyway, ಒಳ್ಳೇದಾಗಲಿ. ಎಲ್ಲ ತಂದೆದಿರ ಆಗಿರೋರು ಒಂದೇ ಒಂದು ಗುಟ್ಟು ಮತ್ತು ಕಿವಿ ಮಾತನ್ನು ಹೇಳ್ಕೊಡ್ತೀನಿ. ಮಕ್ಕಳುಗಳು ಬೇಜಾರು ಮಾಡಿದ್ರೆ I don't care. ಆಸ್ತಿಗಳಿದ್ರೆ ಸಾಯೋವರೆಗೂ ಯಾರಿಗೂ ಕೊಡಬೇಡಿ ಕಣ್ರಿ.
ದಯವಿಟ್ಟು ಕೈ ಮುಗಿತೀನಿ, ಯಾರು ಮಗ ಬಂದು ಎಷ್ಟೇ ಡ್ರಾಮಾ ಮಾಡಿದ್ರು ಕೊಡಬೇಡಿ, ಎಷ್ಟೇ ಭರತನಾಟ್ಯ ಮಾಡಿದ್ರು ಕೊಡಬೇಡಿ, ಸುಮ್ಮನೆ ನಗ್ತಾ ಇರ್ಬೇಕು ಅಷ್ಟೇ. ಉಯಿಲಲ್ಲಿ ಬರೆದಿಟ್ಟಿನಿ, ನಾನು ಸತ್ತ ನಂತರ ವೇದು ಇವನೆದೆ ಮೇಲೆ ಕೂರಿಸ್ರಿ ಅಂತ ಬರೀರಿ. ಮುಂಚೆ ಏನಾದರೂ ಬರೆದು ಕೊಟ್ರಿ ತಾಯಿ ತಂದೆಯ ಸೇವೆಯಾಯೋ ಹಾಡುಗಳು ಬಂದ್ಬಿಡ್ತವೆ. ಹುಷಾರ್, ಬಿ ಕೇರ್ಫುಲ್. ಏ ನೀವು ನಗ್ಬೇಡ್ರ, ನೀವೇನು ತಂದೆದಿರ ಆಗ್ಬಿಟ್ಟಿದ್ದೀರಾ, ಇನ್ನೂ ಬೇಗ ಟೈಮ್ ಐತೆ ನಿಮ್ಗೆ, ದೊಡ್ಡವ್ರಿಗೆ ಹೇಳ್ತಾ ಇದ್ದೀನಿ. ಇದೊಂದು ಮೈಂಡಲ್ಲಿ ಇಟ್ಕೋಬೇಕು, ನನ್ನ ಅನುಭವದ ಮಾತು. ನಮ್ಮ ಚಿಕ್ಕಪ್ಪ ನೋಡ್ತಾ ಇದ್ದೀನಿ ಇವತ್ತೆಲ್ಲ, ಅವ್ನು ಮಾಡಂಗೆ ಅನುಭವಿಸ್ತಿದ್ದಾನೆ ಪಾಪ, ಎಲ್ಲ ಕೊಟ್ಬಿಟ್ಟು ಅವ್ನು ಹಂಗೆಲ್ಲ ಕೊಡೋಕೆ ಹೋಗ್ಬೇಡಿ. ಹಾಗಾಗಿ ಪ್ರೀತಿನ ಹೃದಯ ತುಂಬ ಕೊಡಿ. ಆಮೇಲೆ ದಯವಿಟ್ಟು ಮದುವೆ ಆದಮೇಲೆ ಸ್ವಲ್ಪ ತಾಯಂದಿರು ತಂದೆಗಳಿಗೆ ಸ್ವಲ್ಪ ಲೈಟಾಗಿ ಬಿ ಪಿಗಳು ರೈಸ್ ಆಗ್ತವೆ. ಹೇಗಿದ್ದ ಗೊತ್ತಾ, ನನ್ನ ಮಗ ನನ್ನ ಬಿಟ್ಟು ಹೋಗ್ತಾ ಇರಲಿಲ್ಲ ಕಣ್ರಿ, ನೋಡಿ ಅವಳು ಬಂದ್ಮೇಲೆ ಹಿಂದೆನೇ ಹೋಯ್ತವನೆ ಅಲ್ಲ ಎಲ್ಲ ಹೇಳಕ್ ಹೋಗ್ಬೇಡಿ. ನೀವು ಹಂಗೆ ಇದ್ದಿದ್ದು, ನಿಮ್ಮ ಮಗನ ಮುಂದೆ ಹಂಗೆ ಹೋಗೋದು, ಅವನ ಮಗನು ಮುಂದೆ ಹಂಗೆ ಹೋಗೋದು. ಹಾಗಾಗಿ ಆ ಜನ್ರೇಷನ್ ಆಶೀರ್ವಾದ ಮಾಡಿ ಒಳ್ಳೆ ಮದುವೆ, ಚೆನ್ನಾಗಿರೋ, ಖುಷಿಯಾಗಿರೋ. ಅಪ್ಪದಿರು ಹೇಳ್ಕೊಡಬೇಕು, ಹ್ಞೂ ಎಂಜಾಯ್ ಅನ್ಬೇಕು, ಹ್ಞೂ ಅನ್ಬೇಡಿ ಪ್ಲೀಸ್. ಒಳ್ಳೇದಾಗಲಿ, ಗಾಡ್ ಬ್ಲೆಸ್ you. ನಂದು ಏನಾದ್ರು ಅಲ್ಪ ಸ್ವಲ್ಪ ತಪ್ಪು ಬಂದಿರೋ ಬಾಯಲ್ಲಿ ಕ್ಷಮೆ ಇರಲಿ. ಒಳ್ಳೇದಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದ. ದಯಮಾಡಿ ಕ್ಷಮಿಸಿ. ನಮ್ಮ ರಾಜೇಶ್ ಕೃಷ್ಣ ಅವನ ಬಗ್ಗೆನೂ ಎಲ್ಲರ ಬಗ್ಗೆ ಹೇಳಬೇಕಾಯ್ತು. ನಾನು ಯಾವುದೋ ಎಮೋಷನಲ್ಲಿ ಈ ಕಡೆ ಹೊರಟ್ಬಿಟ್ಟೆ. ರಾಜೇಶ್ ಕೃಷ್ಣ ನನ್ನ ಫೇವ್ರೇಟಲ್ಲಿ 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 ಎಸ್ ಪಿ ಬಿಟ್ಟರೆ ಅವನೇ ನಂಗೆ ತುಂಬ ಇಷ್ಟ. ಯಾಕೆ ಅಂದರೆ ನಮ್ಮದು ಒಂದು ಭಾಳ ಒಂಥರ ತುಂಬ ವರ್ಷಗಳದು. ನಮ್ಮಮ್ಮನಿಗೆ ಇವನ್ನ ಕರ್ಕೊಂಡೋಗಿ ಎದುರುಗಡೆ ಕೂರಿಸ್ಬಿಟ್ಟು ನಮ್ಮಮ್ಮ ಬದುಕಿದ್ಲು. ಅಮ್ಮ ಈ ಹುಡುಗ ಹೆಂಗಾಡುತ್ತೆ ಕೇಳು ಅಂತ ಕೇಳಿದ್ದೆ. ಆವಾಗ ಅವನು ದೇವರಿಗೊಂದು ಕಾಗದ ಬರೆದು ಅಂತ ನಮ್ಮಮ್ಮನ ಮುಂದೆ ಹಾಡು ಹೇಳಿದ್ದ. ನನಗೆ ಅವಾಗ ಫಸ್ಟ್ ಟೈಮ್ ಹಾಡ್ಕೊಟ್ಟಿದ್ದಾರೆ. ಆ ಡೈರೆಕ್ಟರ್ ಹೇಳಿದ್ರು, ಫಸ್ಟು ನಿನಗೊಂದು ಹಾಡು ಹಾಕಿದ್ದೀನಿ ಅಂತ. ಗೊತ್ತಲ್ಲ ನಮಗೆಲ್ಲ ಅದೊಂಥರ ಇನ್ಕ್ರಿಮೆಂಟ್ ಇದ್ದಂಗೆ, ಎಮ್ ಎಲ್ ಎ ಆದಮೇಲೆ ಮಿನಿಸ್ಟ್ರು ಅದೇನೋ ಬರುತ್ತಲ್ಲ ಆ ಥರ. ಅವ್ರು ಒಳ್ಳೆ ಹಾಡು ಅಂತ ನಾನು ಭಾಳ ಖುಷಿಯಾಗಿದ್ದೆ. ಆಮೇಲೆ ಹಂಸಲೇಖನ್ ಕೇಳಿದೆ, ಏನು ಗುರು ಏನು ಮಾಡಿದ್ಯಾ ಅಂದೆ. ಏ ಸಖತ್ತ ಮಾಡಿದೆ ಬಾಸ್, ನನಗೆ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಕೈಲಿ ಆಡಿಸ್ಬೇಕು ಅಂದೆ. ಆ ಮೇಲಿಂದ ಕೆಳವರೆಗೂ ನೋಡ್ದ ಹಂಸಲೇಖ. ಅದೇ ಥರ ಇರೋನೊಬ್ಬನ ಕರ್ಕೊಂಬಂದಿನಿ ಹ್ಞೂ ಅಂದ. ಸರಿ ದೊಡ್ಡವರಲ್ಲ ನಮ್ಗೆ ಯಾಕೆ ಬೇಕು ಅಂತ. ಅವಾಗ ಅವನು ಬಂದು ಆಡ್ದ ನನಗೆ. ನಾನು ಅದು ಯಾವುದು ಕನಕ ಕನಕ ಓ ಕನಕ ಬಾರೆ ನನ್ನ ಮನೆ ತನಕ ಕನಕ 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 ಅದು ಆಡಿದ್ದು ಫಸ್ಟ್ ಅವನು. ಅದಾದ ಮೇಲೆ ಇತಿಹಾಸ ಬಿಡಿ. ನಾನು ಮೊನ್ನೆನೂ ಕೂಡ ಬೇಜಾರಾದಾಗೆ ಏನೋ ಟಿ ವಿ ನೋಡ್ತಾ ಇದ್ದೀನಿ, ಆವಾಗ ಬೇವು ಬೆಲ್ಲ ಸಾಂಗ್ಸ್ಗಳನ್ನ ನೋಡ್ತಾ ಇದ್ದೆ. ಎಷ್ಟು ಚೆನ್ನಾಗಿತ್ತು ಅವಾಗೆಲ್ಲ ದಿನಗಳು, ಎಷ್ಟು ಅದ್ಭುತ ಆಯಿತು, ಇಯರ್ಸ್ಗಳೆಲ್ಲ ತುಂಬ ಚೆನ್ನಾಗಿತ್ತು. ನನಗಂತೂ ದೇವ್ರದಿಂದ ಹಂಗೆ ಇದೆ. ನನ್ನ ಮಕ್ಕಳಿಗೆ ಕರೆದು ಹೇಳಿದೆ, ಏಯ್ ನಾನು ನೆಕ್ಸ್ಟ್ ತಿರ್ಗಾ ವಾಪಸ್ ಬೇವು ಬೆಲ್ಲ ಥರ ಎಷ್ಟು ಉದ್ದುದ್ದ ಎಲ್ಲ ಬಿಡ್ತೀನಪ್ಪ, ಫಸ್ಟ್ ಬಿಡಿ ಡ್ಯಾಡಿ, ಯಾಕೆ ಶಾರ್ಟ್ ಕಟ್ಟಿಂಗ್ ಎಲ್ಲ ಮಾಡ್ಕೊತೀರಾ ಅಂದ. ಸೊ ನಿನ್ನ ನೆನಪು ಸದಾ ಕಾಡು.
ಇನ್ನು ಗಣೇಶನ ಬಗ್ಗೆ ಹೇಳಬೇಕು. ಅವನು ಯಾರು ಅಂದರೆ ಅವನು ನನ್ನ ರಿಪ್ಲಿಕಾ. ಅವನು ಹೆಂಗೆ ಅಂದರೆ ಅವನು ನನಗೆ ಹಳ್ಳಿಯಿಂದ ಬಂದವನು, ಅವನು ಹಂಗೇ ಬಡತನದಲ್ಲಿ ಬಂದವನು, ಅವನು ಹಂಗೇ ಸಿನಿಮಾ ಕನ್ಸ್ಕೊಂಡವನು, ಹಂತ ಹಂತವಾಗಿ ಬೆಳೆದವನು. ಅವ ನನ್ನಂತೆ ಅವನು ತಂದೆ ತಾಯಿನ ವಿಶೇಷವಾಗಿ ಪ್ರೀತಿಸಿ ಪೂಜೆ ಮಾಡಿ ಅವ್ರನ್ನ ಚೆನ್ನಾಗಿ ನೋಡ್ಕೊಂಡಂಥವನು ಅವನು. ಎಂಥ ಗ್ರೋತ್ ಒಂದು ಅಂದರೆ ತುಂಬ ಖುಷಿ ಆಗುತ್ತೆ. ಅಡಕ್ ಮಾರ್ನಹಳ್ಳಿಯಲ್ಲಿ ಅವನು ಯಾವುದೋ ಗ್ಯಾರೇಜು, ಅದು ಯಾವುದೋ ಕೋಳಿ ಫಾರಮಲ್ಲೋ ಎಲ್ಲೋ ವಾಚ್ಮ್ಯಾನ್ ಕೆಲಸ ಮಾಡೋದಿಲ್ಲ, ಅಲ್ಲಿಂದ ಅವ್ನು ಟ್ಯಾಲೆಂಟ್ ಇಟ್ಕೊಂಡು ಬಂದು ಇವತ್ತು ಇಡೀ ಕರ್ನಾಟಕನ ಫುಲ್ಲು ಎಲ್ಲ ಹೆಣ್ಮಕ್ಳು ಫುಲ್ಲು ಹುಳ ಬಿಡ್ತಿದ್ದಾನೆ ಅವನು. ಆ ಥರ ಅವನು ತುಂಬ ಅವ್ನು ಭಾಳ ಬ್ಯೂಟಿಫುಲ್ ಫೆಲೋ ಅವನು. ಆ ಲವ್ ಸ್ಟೋರಿಗಳು ಅದು ಇದೆಲ್ಲ ಸಖತ್ತ ಮಾಡ್ತಾನೆ ಅವನು. ಅವನ್ನ ನೋಡಿ ನಂಗೆ ಜಲಸಿದೆ, ಅವನು ಹೇಗೆ ವಾಪಸ್ ಹೋಗ್ಬೇಕು ಅನ್ನೋ ತುಂಬ ಆಸೆ ಇಟ್ಕೊಂಡು ನನಗೆ ಆ ಥರ ಅವನು. ಇನ್ನು ದೇವರಾಜ್ ಅವ್ರ ಮಗನ ಬಗ್ಗೆ ನಾನೇನು ಹೇಳಿ, ಅವರಪ್ಪ ನಾನು ಎಲ್ಬೋರ್ಡ್ಗಳು. ಕೆ ವಿ ರಾಜು ಅವ್ರ ಮನೆ ಒಳಗಡೆ ಆ ಕೂತ್ಕೊಬಿಟ್ರೆ ಸಾಕು, ಒಯ್ಯ ಮಕ್ಕುಗೆ ಒಂದಿನ ಬಾಯಿ ಬಂದಂಗೆ ಬೈಯೋನು. ಇವರಪ್ಪನ ಬೈತಾ ಇರಲಿಲ್ಲ, ಯಾಕಂದರೆ ಇವರಪ್ಪ ಭಾರಿ ಎಚ್ ಎಮ್ ಟಿ ಕೆಲಸ ಮಾಡ್ತಿದ್ದ, ಭಾಳ ಒಂಥರ ಸ್ಟ್ರಿಕ್ಟು, ಮುಖ ಹೆಂಗೆ ಹಿಂಗೆ ಇಟ್ಟಿರೋನು, ಹಿಂಗೆ ನೋಡ್ತಾರ. ಅವನಿಗೆ ಭಾಳ ಒಳ್ಳೊಳ್ಳೆ ರೋಲ್ಗಳೆಲ್ಲ ಬರ್ದ್ಬಿಡೋಣ ಕೆ ವಿ ರಾಜು. ನಾನು ಅವ್ನು ಒಂದ ಮಾಡಕ್ಕೆ ಎದ್ದೋದಾಗ ಸ್ಕ್ರಿಪ್ಟ್ ಎತ್ತಿ ಹೆಸರು ನೋಡ್ತಾ ಇದ್ದೆ, ಅವನ ಹೆಸರೇ ಇಲ್ಲ, ಇವರಪ್ಪನ ಹೆಸರೇ ಇರೋದು ಇಪ್ಪತ್ನಾಲ್ಕು ಗಂಟೆ, ಯಾವ ಪಿಕ್ಚರ್ ನೋಡೋ ಅವನೇ. ನಾನು ಅವರಪ್ಪ ಬಂದಾಗ ಮೇಲಿಂದ ಕೆಳಗಡೆ ನೋಡೋಣ, ಅಷ್ಟು ಕೋಪ ನನಗೆ. ಆಮೇಲೆ ನಾನು ಯೋಚನೆ ಮಾಡಿದ್ರೆ ಅವನು ಎಂಥ ಅದ್ಭುತ ನಟ ಇವರಪ್ಪ ಅಂದರೆ, ಅವನು ಗೆಟಪ್ ಚೇಂಜ್ ಮಾಡಿದ್ರೆ ಸಾಕು ಇನ್ಸ್ಪೆಕ್ಟರ್ ಅಂತ, ಇನ್ಸ್ಪೆಕ್ಟ್ರು ರೌಡಿ ಅಂದರೆ ರೌಡಿ ಅಂತ ಅದ್ಭುತ ಅವನು. ಆದರೆ ಎಲ್ಲ ಸರಿ ಅವನ ಕ್ಯಾರೆಕ್ಟ್ರು ಫಂಕ್ಷನ್ಗಳಿಗೆ ಬರಲ್ಲ. ಎಲ್ಲೇ ಕರೆದ ಹಾಂ ಬರ್ತೀನಿ ಬರ್ತೀನಿ, ಭಾಳ ಸಂತೋಷ ಬರ್ತೀನಿ, ಅಮ್ಮ ಟಕ್ಕಂತ ಎಸ್ಕೇಪ್ ಏನೋ ಒಂದು ಹೇಳ್ಬಿಡ್ತಾನೆ ಫೋನಲ್ಲಿ, ಹಾಗಾಯ್ತಾಗದ ಒಳ್ಳೇದಾಗಲಿ ಅಪ್ಪ ಇಟ್ಬಿಡ್ತಾನೆ ಫೋನ್. ಇಲ್ಲ ಆದರೆ ಅವನ ಮಗ ಹಂಗೆ ಆಗ್ಬೇಡ ಕಣೋ, ನೀನು ಹಂಗೆ ಆಗ್ಬೇಡ ಕಣೋ. ಸೊ ಇವನು ನೋಡಿ ನಿಮಗೆಲ್ಲ ನಾನು ಕಂಪ್ಲೇಂಟ್ ಮಾಡ್ತೀನಿ, ಮದುವೆ ಆಗಿದ್ದಾನೆ, ಇನ್ನೂ ಫಾದರ್ ಆಗಿಲ್ಲ, ಹಾಗಾಗಿ ನೀವೆಲ್ಲ ಸೇರಿ ಅವನಿಗೆ ಸರಿಯಾಗಿ ಬುದ್ಧಿ ಹೇಳಿ ಫಾದರ್ ಆಗಿ ನೆಕ್ಸ್ಟ್ ಇಯರ್ ಅವನ ಕೈನಲ್ಲಿ ಪ್ರೋಗ್ರಾಮ್ ಮಾಡಿಸ್ಬೇಕು. ನಾಗೇಂದ್ರ ಪ್ರಸಾದ ಎಂಥ ಬರವಣೆ ಅಂತಂದರೆ, ನಾವೆಲ್ಲ ಕಣ್ಣದಾಸ ಇನ್ನೊಬ್ಬ ಮತ್ತೊಬ್ಬ ಉದಯಶಂಕರ್ ಅವರು ಏನೋ ಕೇಳ್ತಾ ಇದ್ರು, ನಮ್ಮ ಕಣ್ಣು ಮುಂದೆ ಅಂಥ ನೂರಾರು ಹಾಡುಗಳನ್ನ ಬರೆಯುವಂಥ ಒಬ್ಬ ಮೇಧಾವಿ ನಮ್ಮ ಜೊತೆ ಇದ್ದಾನೆ. We are very very happy ಇಂಥವರೆಲ್ಲ ನಮ್ಮ ಜೊತೆ ಇರೋದು. ಸೊ ಇದೊಂದು ಮರ್ತಿದ್ದೆ ಹೇಳೋಕ್ಕೆ, ನಿಮ್ಮೆಲ್ಲರಿಗೂ ಶುಭವಾಗಲಿ ಅಷ್ಟು ಮಾತ್ರ ಹೇಳ್ತೀನಿ.